ಪ್ರಕಾಶ ಮಧ್ಯಸ್ಥಿತ ಚಿತ್ಸ್ವರೂಪಾಂ ವರಾಭಯೀಂ ಸಂದಧತೀಂ ತ್ರಿನೇತ್ರಾಂ ಸಿಂಧೂರವರ್ಣಾಂ ಅತಿ ಕೋಮಲಾಂಗೀಂ ಮಾಯಾಮಯೀಂ ತತ್ವಮಯೀಂ ನಮಾಮಿ. ಆಧ್ಯಾತ್ಮ ಬಂಧುಗಳೇ, ಜಗನ್ಮಾತೆಯ ಆರಾಧಕರೇ, ಶರದೃತುವಿನ ಆಶ್ವೀಜ ಮಾಸದ ಶುಕ್ಲ ಪಕ್ಷದಲ್ಲಿ ಪ್ರಾರಂಭವಾಗುವ ಪರಮ ಪಾವನ ನವ ದುರ್ಗಾ ಪೂಜೆಯ ನವರಾತ್ರಿಯ ಪುಣ್ಯಕಾಲದ ಆರನೇ ದಿನದ ಸರಳ ಪೂಜಾ ವಿಧಾನವನ್ನು ಇದರಲ್ಲಿ ತಿಳಿಸುತ್ತಿದ್ದೇನೆ. ನವರಾತ್ರಿ ಕಾಲದ 9 ದಿನಗಳ ವಿಡಿಯೋಗಳನ್ನು ತಮಗೆ ನಾನು ನೀಡುತ್ತಿದ್ದು, ತಾವೆಲ್ಲ ಉತ್ತಮವಾಗಿ ಸ್ಪಂದಿಸಿ ಆ ರೀತಿಯಲ್ಲಿಯೇ ನವರಾತ್ರಿ ನವದುರ್ಗಾ ಮಾತೆಯರ ಪೂಜೆಗಳನ್ನು ನಡೆಸುತ್ತಾ ಬಂದಿದ್ದೀರಿ ಎಂದು ತಿಳಿದು ಸಂತೋಷಪಟ್ಟಿದ್ದೇನೆ. ನವರಾತ್ರಿ ಪುಣ್ಯ ಸಮಯದ ಪ್ರತಿಪತ್ತಿನಿಂದ ಪ್ರಾರಂಭವಾಗಿ ವಿಜಯದಶಮಿ ದಸರಾದವರೆಗೆ ಇರುವ 10 ಪೂಜೆಗಳಲ್ಲಿ ನವರಾತ್ರಿಯ ಆರನೇ ದಿನದ ಶ್ರೀದೇವಿಯ ಹೆಸರು, ಶ್ರೀದೇವಿಯ ಕಥೆ, ಮಹಿಮೆ, ಆವಾಹನ, ಶ್ರೀದೇವಿಯ ಧ್ಯಾನ ಮಂತ್ರವನ್ನು, ಪತ್ರ ಪುಷ್ಪ, ಶ್ರೀದೇವಿಗೆ ಪ್ರಿಯವಾದ ಇಂದಿನ ವರ್ಣ, ಅಲಂಕಾರ, ನೈವೇದ್ಯ, ಪ್ರದಕ್ಷಿಣ ನಮಸ್ಕಾರಗಳ ಕ್ರಮವನ್ನು ಕೂಡ, ಪೂಜೆಯಾದ ನಂತರ ನಡೆಸಬೇಕಾದ ಕುಮಾರಿ ಪೂಜೆಯ ವಿಧಾನವನ್ನು ಕೂಡ ಈ ವಿಡಿಯೋ ಸಂದೇಶದ ಮೂಲಕ ತಿಳಿದುಕೊಳ್ಳೋಣ. ಬಂಧುಗಳೇ, ತಾವು ಇಲ್ಲಿಯವರೆಗೆ ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿದ್ರೆ ಆಗಿ, ಉತ್ತಮ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ, ಮೆಚ್ಚುಗೆ, ಸಂದೇಹಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜ್ಯೋತಿಷ್ಯ ವಾಸ್ತು ವಿಷಯಗಳಿಗಾಗಿ ನಮ್ಮನ್ನು ಸಂದರ್ಶಿಸಬೇಕಾದವರು 9820118612ಗೆ ಕರೆ ಮಾಡಬಹುದಾಗಿದೆ. ವೀಕ್ಷಕರೇ, ಶರದೃತು ಆಶ್ವೀಜ ಮಾಸದ ಶುಕ್ಲಪಕ್ಷದಲ್ಲಿ ಬರುವ ಆರನೇ ನವದುರ್ಗಾ ರೂಪದ ಪೂಜೆಯ ದಿನ ಷಷ್ಠಿ ತಿಥಿಯು ಈ ವರ್ಷ 2024ರಲ್ಲಿ ಅಕ್ಟೋಬರ್ 8 ಮಂಗಳವಾರದಂದು ಬರುತ್ತಿದೆ. ಇಂದಿನ ದಿನದ ಶ್ರೀದೇವಿ ದುರ್ಗಾಮಾತೆಯ ರೂಪಕ್ಕೆ ಕಾತ್ಯಾಯಿನಿ ಎಂದು ಪ್ರಸಿದ್ಧವಾಗಿದೆ. ಇಂದಿನ ಕಾತ್ಯಾಯಿನಿ ದೇವಿಗೆ ಅತ್ಯಂತ ಪ್ರಿಯವಾದ ವರ್ಣ ಕೆಂಪು. ಕೆಂಪು ಬಣ್ಣದ ಸೀರೆ ಅಥವಾ ಬಟ್ಟೆಗಳಿಂದ ಶ್ರೀದೇವಿಯನ್ನು ಅಲಂಕರಿಸಿ ಅನೇಕ ರೀತಿಯ ಹಸಿರು ಪತ್ರಗಳಿಂದಲೂ ಕೆಂಪು ಗುಲಾಬಿ ಹೂಗಳು ಸಿಕ್ಕಿದರೆ ಅವುಗಳಿಂದಲೂ ಕೂಡ ಮಂಟಪಕ್ಕೆ ಅಲಂಕರಿಸಿ ಪೂಜಿಸಬಹುದು. ದುಷ್ಟ ಭಯಂಕರರಾದ ಮಹಿಷಾಸುರಾದಿ ರಾಕ್ಷಸರನ್ನು ಸಂಹರಿಸಿದ ಶ್ರೀದೇವಿಯು ದೇವಾನುದೇವತೆಗಳ ಸ್ತುತಿಗಳಿಂದ ಸಂಪ್ರೀತಿಗೊಂಡು ಹರಸುವ ದಿವ್ಯ ರೂಪಳಾಗಿದ್ದಾಳೆ. ಉತ್ತಮವಾದ ಶಾರೀರಿಕ ಆರೋಗ್ಯ ತೇಜಸ್ಸುಗಳನ್ನು, ಧೈರ್ಯ ಸ್ಥೈರ್ಯಾದಿ ಗುಣಗಳನ್ನು ದಯಪಾಲಿಸುವ ಈ ಮಹಾಮಾತೆಯು ಜಾತಕದಲ್ಲಿ ತೋರುವ ಎಲ್ಲ ರೀತಿಯ ಮಂಗಳನಿಗೆ ಸಂಬಂಧಪಟ್ಟ ದೋಷಗಳನ್ನು ನಿವಾರಿಸಿ ಉತ್ತಮ ದಾಂಪತ್ಯ ಸುಖ, ಕಾಲಕ್ಕೆ ಸರಿಯಾಗಿ ವಿವಾಹವಾಗದಿದ್ದರೆ ವಿವಾಹ ಸುಖವನ್ನು, ಸಂತಾನ ಸೌಭಾಗ್ಯ ಇತ್ಯಾದಿ ಎಲ್ಲ ರೀತಿಯ ಭಾಗ್ಯಗಳನ್ನು ಕೂಡ ನೀಡುವವಳಾಗಿದ್ದಾಳೆ.
ಶ್ರೀದೇವಿಯನ್ನು ಧಾನ್ಯಘಟ ಕಲಶ ಮಧ್ಯದಲ್ಲಿ ಅಖಂಡ ದೀಪದಲ್ಲಿ ಆರಾಧಿಸುವ ವ್ರತ ಮಾಡುವ ಸುಮಂಗಲಿಯರು ಹಾಗೆಯೇ ಪುರುಷರು ಬೆಳಗ್ಗೆ ಬೇಗನೆ ಎದ್ದು ಶುಚಿರ್ಭೂತರಾಗಿ ಇಂದಿನ ದೇವಿಗೆ ಪ್ರಿಯವಾದ ಕೆಂಪು ವರ್ಣದ ಸೀರೆಯನ್ನು ಶ್ರೀದೇವಿಗೆ ಅರ್ಪಿಸಿ ಧರಿಸಿಕೊಂಡು ಪೂಜೆ ಮಾಡಬೇಕು. ಮೊದಲು ಮನೆಯ ಇತರ ಎಲ್ಲ ಪೂಜೆಗಳನ್ನು, ನಿತ್ಯ ಆರಾಧನೆ ಕ್ರಮಗಳನ್ನು ಮುಗಿಸಿ ಶ್ರೀದೇವಿಯ ಎದುರು ಕುಳಿತು ಆಚಮನೆಯ ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ಕಾತ್ಯಾಯನಿ ದುರ್ಗಾದೇವಿಯ ಪೂರ್ಣಾನುಗ್ರಹ ಸಿದ್ಧ್ಯರ್ಥಂ ನವರಾತ್ರಿ ಷಷ್ಠ ದಿನ ಪೂಜಾಖ್ಯಂ ಕರ್ಮಕರಿಷ್ಯೆ ಎಂದು ತುಳಸಿ ಸಹಿತ ನೀರನ್ನು ಕೆಳಗೆ ಬಿಟ್ಟು ಸಂಕಲ್ಪ ಮಾಡಿಕೊಂಡ ನಂತರ ಶಂಖಪೂಜೆ, ಕಲಶ ಪೂಜೆ, ಪೀಠಪೂಜೆಗಳನ್ನು ಗೊತ್ತಿದ್ದರೆ ನಡೆಸಿ ಇಂದಿನ ವಿಶೇಷ ರೂಪದ ಕಾತ್ಯಾಯಿನಿ ದೇವಿಯನ್ನ ಆವಾಹನೆ ಮಾಡಿಕೊಳ್ಳಬೇಕು. ಕೈಯಲ್ಲಿ ಅಕ್ಷತೆಯನ್ನು ಹಿಡಿದು ಚಂದ್ರ ಹಾಸೋಜ್ವಲಕರ ಶಾರ್ದೂಲ ವರವಾಹನ ಕಾತ್ಯಾಯನಿ ಶುಭಂ ದದ್ಯಾತ್ ದೇವಿ ದಾನವಘಾತಿನಿ ಎಂಬ ಧ್ಯಾನ ಮಂತ್ರವನ್ನು ಹೇಳಿ ಕಲಶ ಘಟಕ್ಕೆ ಅಖಂಡ ದೀಪಕ್ಕೆ ಅಕ್ಷತೆಯನ್ನ ಹಾಕಿ ಪ್ರತಿಷ್ಠೆ ಆವಾಹನೆ ಮಾಡಿದ ನಂತರ ಅರ್ಘ್ಯ ಪಾದ್ಯಾದಿ ಷೋಡೋಪಚಾರ ಪೂಜೆಗಳನ್ನು ನಡೆಸಬೇಕು. ಇಂದಿನ ಶ್ರೀದೇವಿ ಮಾತೆಗೆ ಪ್ರಿಯವಾದ ಮಲ್ಲಿಗೆ, ಸೇವಂತಿಗೆ ಇತ್ಯಾದಿ ಹೂಗಳಿಂದಲೂ, ಬಿಲ್ವ ದುರ್ವಾದಿ ಪತ್ರೆಗಳಿಂದಲೂ, ದುರ್ಗಾ ಅಷ್ಟೋತ್ತರ ಶತನಾಮಗಳಿಂದಲೂ ಕೂಡ ತಾವು ಅರ್ಚನೆ ಮಾಡಬಹುದು. ಅರಶಿನ, ಕುಂಕುಮ, ಗಂಧವನ್ನು ಕೂಡ ಲೇಪಿಸಿ ಧೂಪ ದೀಪಗಳನ್ನು ತೋರಿಸಿ ದೇವಿಗೆ ಪ್ರಿಯವಾದ ಇಂದಿನ ನೈವೇದ್ಯ ಜೇನುತುಪ್ಪ, ಹಾಗೆಯೇ ತ್ರಿಮಧುರ ಅಂದರೆ ಸಕ್ಕರೆ, ಜೇನುತುಪ್ಪ, ಬಾಳೆಹಣ್ಣು ಮಿಶ್ರಿತವಾದ ತ್ರಿಮಧುರವನ್ನು, ಇತರ ಸಾಧ್ಯವಾದ ಹಣ್ಣು, ಕಾಯಿ, ಎಲೆ ಅಡಿಕೆಗಳನ್ನು ಕೂಡ ಅರ್ಪಣೆ ಮಾಡಿ ಮಂಗಳಾರತಿಯನ್ನು ಬೆಳಗಬೇಕು. ಪೂಜೆಯಾದ ನಂತರ ಕೈಯಲ್ಲಿ ಅಕ್ಷತೆಯನ್ನು ಹಿಡಿದು ಎದ್ದು ನಿಂತುಕೊಂಡು ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ ನಮ ಪ್ರಕೃತಿ ಭದ್ರಾಯೈ ನಿಯತಾ ಪ್ರಣತಾಸ್ಮತಾಂ ಎಂದು ಅಕ್ಷತೆಯನ್ನು ಹಾಕಿ 7 ಪ್ರದಕ್ಷಿಣೆಯನ್ನು ಬಂದು ನಮಸ್ಕರಿಸಬೇಕು. ಆನಂತರ ಈ ದಿನ ನಡೆಸಿದ ಪೂಜೆಯ ಪೂರ್ಣ ಫಲಪ್ರಾಪ್ತಿಗಾಗಿ 7 ವರ್ಷದ ಕುಮಾರಿಯಲ್ಲಿ ಚಂಡಿಕಾ ಎಂಬ ದುರ್ಗಾರೂಪವನ್ನು ಅಕ್ಷತೆ ಹಾಕಿ ಅವಳಲ್ಲಿ ಆವಾಹನೆ ಮಾಡಿ ಅವಳಿಗೆ ಗಂಧ, ಅರಶಿನ, ಕುಂಕುಮ, ಹೂಗಳನ್ನು ಕೊಟ್ಟು ಅವಳಿಗೆ ಇಷ್ಟವಾದ ವಸ್ತುಗಳನ್ನು, ಬಟ್ಟೆ, ಮಂಗಲ ದ್ರವ್ಯಗಳನ್ನು ದಾನ ಕೊಟ್ಟು ನಮಸ್ಕರಿಸಬೇಕು. ಇಲ್ಲಿಗೆ ನವರಾತ್ರಿಯ 6ನೇ ದಿನದ ಪೂಜೆಯು ಮುಕ್ತಾಯವಾಗುತ್ತದೆ. ನಿಮಗೆಲ್ಲರಿಗೂ ಕೂಡ ಆ ದುರ್ಗಾಂತರದ ಲಕ್ಷ್ಮೀ ನರಸಿಂಹನ ಪೂರ್ಣಾನುಗ್ರಹವಾಗಲಿ ಎನ್ನುತ್ತಾ ವಿರಮಿಸುತ್ತೇನೆ. ಜೀವೇಮ ಶರದಶತಂ, ಜೀವೇಮ ಶರದಶತಂ.